ॐ श्री राघवेन्द्राय नमः।
ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದ ತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಶ್ರೀ ವೇದವ್ಯಾಸಾಯ ನಮಃ. ಉಗ್ರವೀರಂ ಮಹಾವಿಷ್ಣುಂ ಜ್ವಲಂತಂ ಸರ್ವತೋಮುಖಂ ನರಸಿಂಹಂ ಭೀಷಣಂ ಭದ್ರಂ ಮೃತ್ಯೋ ಮೃತ್ಯುಂ ನಮಾಮ್ಯಹಂ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ದೂರ್ವಾದಿದ್ವಾಂತರವೇ ವೈಷ್ಣವೇಂದ್ರೇ ವರಂದ್ರೇ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳವೇ. ಶ್ರೀ ಕ್ಷೇತ್ರ ಆಗಿರ್ತಕ್ಕಂಥ ಜ್ವಾಲಾ ಭವರೋಗ ವೈದ್ಯ ಲಕ್ಷ್ಮೀ ನರಸಿಂಹದೇವರು, ನವ ನರಸಿಂಹದೇವರು, ಮುಖ್ಯ ಪ್ರಾಣ ದೇವರು, ಜಯತೀರ್ಥರು, ವಿಜೇಂದ್ರ ತೀರ್ಥರು, ರಾಘವೇಂದ್ರ ಸ್ವಾಮಿಗಳ ನಾಲ್ಕು ಮೂರು ಮೃತ್ತಿಗೆ ಇರ್ತಕ್ಕಂಥ ಈ ಕ್ಷೇತ್ರದಲ್ಲಿ ನಲವತ್ತೆಂಟು ಸಾಲಿಗ್ರಾಮ ಇರ್ತಕ್ಕಂಥ ಇಂತಹ ಕ್ಷೇತ್ರದಲ್ಲಿ ರಾಘವೇಂದ್ರ ಸ್ವಾಮಿ ಪ್ರತಿಯೊಬ್ಬರಿಗೂ ಆರೋಗ್ಯ, ಭಾಗ್ಯ, ಧನ, ಧಾನ್ಯ ಸಮೃದ್ಧಿಯಾಗಿ ಕೊಟ್ಟು ಭಗವಂತ ಎಲ್ಲರನ್ನು ಕಾಪಾಡಲಿ ಅಂತೇಳಿ ಭಗವಂತಲ್ಲಿ ಪ್ರಾರ್ಥನೆ ಮಾಡ್ತಾ ಈ ದಿನ ವಿಶೇಷವಾಗಿರ್ತಕ್ಕಂಥ ದಿನ ಎಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು. ಭಗವಂತ ಎಲ್ಲರಿಗೂ ಯುಗಾದಿ ಹಬ್ಬದ ಆರೋಗ್ಯವನ್ನ, ಭಾಗ್ಯವನ್ನ, ಧನ ಧಾನ್ಯಗಳನ್ನು ಕೊಟ್ಟು ನಮ್ಮ ಗುರುಗಳಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳು ಎಲ್ಲರಿಗೂ ಅನುಗ್ರಹ ಮಾಡಲಿ ಅಂತೇಳಿ ಭಗವಂತಲ್ಲಿ ಪ್ರಾರ್ಥನೆ ಮಾಡ್ತಾ ಯುಗಾದಿ ಹಬ್ಬದ ವಿಶೇಷ ಏನಪ್ಪಾ, ನಕ್ಷತ್ರದಲ್ಲಿ ಏನೇನು ತೊಂದರೆಗಳಿರುತ್ತೆ, ಯಾವ ಯಾವ ನಕ್ಷತ್ರದಲ್ಲಿ ಎಷ್ಟು ಆದಾಯ ವ್ಯಯ ಇರುತ್ತೆ ಅಂತಕ್ಕಂಥದ್ದು ಬಹಳ ವಿಶೇಷವಾಗಿರ್ತಕ್ಕಂಥದ್ದು. ಈ ಯುಗಾದಿ ಹಬ್ಬ ವಿಶೇಷವಾಗಿ ಆ ಯುಗಾದಿ ಹಬ್ಬದಲ್ಲಿ ಭಗವಂತ ಎಲ್ಲರ ಮನಸ್ಸಿಗೂ, ಎಲ್ಲರ ಮನೆಗೂ, ಎಲ್ಲರ ವಿಶೇಷವಾಗಿರ್ತಕ್ಕಂಥ ಅವರವರ ಕುಲದೇವರುಗಳು ವಿಶೇಷವಾಗಿ ಅನುಗ್ರಹ ಮಾಡಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ ಇದೇ ಭಾನುವಾರ ವಿಶೇಷವಾಗಿರ್ತಕ್ಕಂಥ ಯುಗಾದಿ ಹಬ್ಬದಲ್ಲಿ ಮೂವತ್ತನೇ ತಾರೀಕು ಯುಗಾದಿ ಹಬ್ಬ ಪ್ರಥಮ ವಿಶೇಷವಾಗಿರ್ತಕ್ಕಂಥ ಚಾಂದ್ರಮಾನ ಯುಗಾದಿ ವಿಶ್ವ ವಸುನಾಮ ಸಂವತ್ಸರ. ಈ ಹೇಗಿರೋ ಸಂವತ್ಸರ ಅಂದ್ರೆ ಬಹಳ ವಿಶೇಷವಾಗಿರ್ತಕ್ಕಂಥ ಸಂವತ್ಸರ ಇದು. ಎಲ್ಲಾ ಸಂವತ್ಸರಗಳಲ್ಲೂ ಬಹಳ ವಿಶೇಷವಾಗಿ ನಮ್ಮ ಗುರುಗಳಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳಿಗೆ ಈ ಸಂವತ್ಸರದಲ್ಲಿ ಬಹಳ ವಿಶೇಷವಾಗಿ ರಾಯರ ಆರಾಧನೆ ಬರುತ್ತೆ. ರಾಯರ ಈ ಕೊನೆಯ ಮುಂದಿನ ಒಂದು ಇದರಲ್ಲಿ ವರ್ಧಂತಿ ಬರುತ್ತೆ. ಇಂಥವೆಲ್ಲ ಬರ್ತಕ್ಕಂಥದ್ದು ವಿಶ್ವಸುನಾಮ ಸಂವತ್ಸರದಲ್ಲಿ. ಆ ವಿಶ್ವಸುನಾಮ ಸಂವತ್ಸರದಲ್ಲಿ ಭಗವಂತ ಇದೇ ವಿಶ್ವಸುನಾಮ ಸಂವತ್ಸರದಲ್ಲಿ ರಾಘವೇಂದ್ರ ಸ್ವಾಮಿಗಳು ವಿಶೇಷವಾಗಿ ತೀರ್ಥಯಾತ್ರೆಯನ್ನು ಮಾಡಬೇಕಾದ್ರೆ ಆ ಯಾತ್ರೆಯಲ್ಲಿ ವಿಶೇಷವಾಗಿ ಸಂಚಾರವನ್ನು ಮಾಡಬೇಕಾದ್ರೆ ಈ ಒನಕೆಯನ್ನು ಒನಕೆ ಅಂತ ಇತ್ತು. ಆ ಒನಕೆಯು ಚಿಗುರಿತು ರಾಘವೇಂದ್ರ. ಆ ಒನಕೆ ತಂದ್ಕೊಟ್ರು, ಗುರುಗಳೇ ರಾಘವೇಂದ್ರ ಸ್ವಾಮಿಗಳೇ, ಯತಿಗಳೇ, ನೀವು ಇಂತಹ ಗುರುಗಳು ವಿಶೇಷವಾಗಿ ಬಂದಿದ್ದೀರಾ, ನೀವು ಬಹಳ ಪವಾಡವನ್ನು ಮಾಡ್ತಿದ್ದೀರಂತೆ, ಏನೇನು ಪವಾಡ ಮಾಡಿದ್ರಿ, ಇದೊಂದು ಒನಕೆ ಇದೆ, ಅದು ಚಿಗುರುತ್ತಾ ಅಂತ ಕೇಳಿದ್ರಂತೆ ರಾಘವೇಂದ್ರ ಸ್ವಾಮಿಗಳನ್ನ. ಆ ಸಂವತ್ಸರದಲ್ಲಿ ಆ ವಿಶ್ವ ಸಂವತ್ಸರ ಆ ಸಂವತ್ಸರ ಬಂದಾಗ ಆ ಗುರುಗಳ ಹತ್ರ ಕೇಳಿದಾಗ ಆ ಒನಕೆ ಏನೇ ಚಿಗುರುತ್ತೆ ಚಿಗುರುತ್ತಂತೆ. ಅವರ ದೇವರ ಒಂದು ಸ್ಮರಣೆಯಿಂದ, ರಾಮದೇವರ ಸ್ಮರಣೆಯಿಂದ ಆ ಒನಕೆ ಚಿಗುರುತ್ತೆ. ಅದಕ್ಕೋಸ್ಕರವಾಗಿ ಇಂತಹ ಸಂವತ್ಸರಗಳು ಬಹಳ ವಿಶೇಷವಾಗಿರ್ತಕ್ಕಂಥ ಸಂವತ್ಸರಗಳು. ಇದರಲ್ಲಿ ವಿಶೇಷವಾಗಿ ಏನಪ್ಪಾ ಅಂತಂದ್ರೆ ರಾಷ್ಟ್ರ ರಾಜ್ಯಾಧಿಪತಿನಾಗಿರ್ತಕ್ಕಂಥ ರಾಜ್ಯದಲ್ಲಿ ವಿಶೇಷವಾಗಿ ಸಮೃದ್ಧಿಯಾಗಿ ಮಳೆ ಬೆಳೆಗಳೆಲ್ಲ ವಿಶೇಷವಾಗಿ ನಡೀತಕ್ಕಂಥದ್ದಾಗತಕ್ಕಂಥ ಭಾಗ್ಯ ಇರುತ್ತೆ. ಮತ್ತೆ ಅದರಲ್ಲೂ ವಿಶೇಷವಾಗಿ ವಿಶ್ವವಸು ನಾಮ ಸಂವತ್ಸರದಲ್ಲಿ.
ರಾಜ ಆಗಿರ್ತಕ್ಕಂಥ ಭಾನುವಾರನೇ ಬಂದಿರೋದ್ರಿಂದ ರಾಜ ರವಿ ಆಗಿರ್ತಾನೆ, ಮಂತ್ರ ಚಂದ್ರಿ ಆಗಿ ಚಂದ್ರ ಮಂತ್ರಿ ಆಗಿರ್ತಾನೆ, ಸೇನಾಧಿಪತಿ ರವಿನೇ. ಅದಕ್ಕೋಸ್ಕರವಾಗಿ ಇಂಥ ಎಲ್ಲ ಏನೇನು ಸಮಸ್ಯೆಗಳಿರುತ್ತೆ ಎಲ್ಲವೂ ಪರಿಹಾರ ಆಗ್ತಕ್ಕಂತ ಭಾಗ್ಯ ಇರುತ್ತೆ. ರಸಾಧಿಪತಿ ಶನಿ ಇರ್ತಾನೆ, ನಿರಸಾಧಿಪತಿ ಬುಧ ಇರ್ತಾನೆ, ಧಾನ್ಯಾಧಿಪತಿ ಮಂಗಳ ಇರ್ತಾನೆ, ಮೇಘಾಧಿಪತಿ ರವಿ ಇರ್ತಾನೆ. ಇಂದೆಲ್ಲ ಪೂರ್ವ ಪೂರ್ವದಲ್ಲಿ ವಿಶೇಷವಾಗಿರ್ತಕ್ಕಂಥದ್ದು ಗುರು ಇರ್ತಾನೆ. ಈ ಎಲ್ಲ ಅಧಿಪತಿಗಳಾಗಿರ್ತಕ್ಕಂಥವ್ರು ಭಗವಂತ ವಿಶೇಷವಾಗಿ ಎಲ್ಲ ವಿಶ್ವಸು ನಾಮ ಸಂವತ್ಸರದಲ್ಲಿ ಆ ರಾಜ್ಯದಲ್ಲಿ ವಿಶೇಷವಾಗಿ ಬೆಳೆ ಸಮೃದ್ಧಿಯಾಗಿ ಎಲ್ಲವೂ ನಡೆಯತಕ್ಕಂತ ಭಾಗ್ಯ ಇದೆ. ಅದಕ್ಕೋಸ್ಕರವಾಗಿ ಮೇಷರಾಶಿಯವರಿಗೆ ಈ ವರ್ಷದಲ್ಲಿ ಮೇಷರಾಶಿಯಲ್ಲಿ ಹುಟ್ಟಿದವರಿಗೆ ಹದಿನಾಲ್ಕು ಆದಾಯ ಹನ್ನೊಂದು ವ್ಯಯ ಮೇಷರಾಶಿಯವರಿಗೆ. ಮತ್ತೆ ಮಿಥುನ ರಾಶಿ, ಮಿಥುನ ರಾಶಿಯವರಿಗೂ ಹದಿನಾಲ್ಕು ಆದಾಯ ಎರಡು ವ್ಯಯ. ವೃಷಭ ರಾಶಿಯವರಿಗೆ ಎಂಟು ಆದಾಯ ಐದು ವ್ಯಯ. ಕರ್ಕಾಟಕ ರಾಶಿಯವರಿಗೆ ಎಂಟು ಆದಾಯ ಹದಿನಾಲ್ಕು ವ್ಯಯ. ಸಿಂಹ ರಾಶಿಯವರಿಗೆ ಹನ್ನೊಂದು ಆದಾಯ ಹನ್ನೊಂದು ವ್ಯಯ. ಕನ್ಯಾ ರಾಶಿಯವರಿಗೆ ಹದಿನಾಲ್ಕು ಆದಾಯ ಎರಡು ವ್ಯಯ. ತುಲಾ ರಾಶಿಯವರಿಗೆ ಎಂಟು ಆದಾಯ ಎರಡು ವ್ಯಯ. ತುಲಾ ರಾಶಿಯವರು ಬಹಳ ವಿಶೇಷವಾಗಿರ್ತಕ್ಕಂಥದ್ದು. ವೃಶ್ಚಿಕ ರಾಶಿಯವರಿಗೆ ಹದಿನಾಲ್ಕು ಆದಾಯ ಹನ್ನೊಂದು ವ್ಯಯ. ಧನುಸ್ಸು ರಾಶಿಯವರಿಗೆ ಹನ್ನೊಂದು ಆದಾಯ ಎರಡು ವ್ಯಯ. ಮಕರ ರಾಶಿಯವರಿಗೆ ಐದು ಆದಾಯ ಐದು ವ್ಯಯ. ಕುಂಭರಾಶಿಯವರಿಗೆ ಐದು ಆದಾಯ ಐದು ವ್ಯಯ. ಮಿಥುನ ರಾಶಿಯವರಿಗೆ ವಿಶೇಷವಾಗಿರ್ತಕ್ಕಂಥ ಫಲ ಹನ್ನೊಂದು ಆದಾಯ ಎರಡು ವ್ಯಯ ಇರುತ್ತೆ. ಇಂತಹ ಸಂವತ್ಸರಗಳಲ್ಲಿ ಬಹಳ ವಿಶೇಷವಾಗಿರ್ತಕ್ಕಂಥದ್ದು ಗುರು ವಿಶೇಷವಾಗಿ ಅನುಗ್ರಹವನ್ನು ಮಾಡ್ತಕ್ಕಂಥವನಾಗ್ತಾನೆ. ಮತ್ತೆ ಇದರಲ್ಲಿ ಬಹಳ ವಿಶೇಷ ಏನಪ್ಪಾ ಅಂದ್ರೆ ಮೇಷರಾಶಿಯವರು ಮತ್ತೆ ಮಿಥುನ ರಾಶಿಯವರು, ವೃಷಭ ರಾಶಿಯವರು, ಮತ್ತೆ ಕನ್ಯಾ ರಾಶಿಯವರು, ಮಿಥುನ ರಾಶಿಯವರು, ಧನುಸ್ಸು ರಾಶಿಯವರು, ವೃಶ್ಚಿಕ ರಾಶಿಯವರು ಮತ್ತು ತುಲಾ ರಾಶಿಯವರಿಗೆ ಬಹಳ ವಿಶೇಷವಾಗಿ ಈ ವರ್ಷದಲ್ಲಿ ಫಲ ಜಾಸ್ತಿ ಇರ್ತಕ್ಕಂಥ ಭಾಗ್ಯ ಇರುತ್ತೆ. ಅದರಲ್ಲೂ ನಮ್ಮ ಗುರುಗಳು ನಿಮ್ಮ ಗುರುಗಳಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳು ವಿಶೇಷವಾಗಿ ಅನುಗ್ರಹವನ್ನು ಮಾಡ್ತಕ್ಕಂಥವ್ರು ಆಗ್ತಾರೆ. ಶನಿ ವಿಶೇಷವಾಗಿ ರಸಾಧಿಪತಿ ಇರ್ತಕ್ಕಂಥವನು ಶನಿ ಆಗಿದ್ದಾನೆ. ಅದಕ್ಕೋಸ್ಕರವಾಗಿ ನೀಲಾಂಜನ ಸಮಾಭಾಷಂ ರವಿಪುತ್ರಂ ಯಮಾಗ್ರಜಂ ಛಾಯಾ ಮಾರ್ತಾಂಡ ಸಂಭೂತಂ ತಂ ನಮಾಮಿ ಶನೇಶ್ವರ. ಶನಿ ವಿಶೇಷವಾಗಿ ಅನುಗ್ರಹ ಎಲ್ಲರಿಗೂ ಅನುಗ್ರಹವನ್ನು ಮಾಡ್ತಕ್ಕಂಥವ್ನಾಗ್ತಾನೆ. ರಾಜ್ಯದಲ್ಲಿ ಯಾವುದೇ ಒಂದು ಮಳೆ ಆಗ್ಬೋದು, ಬೆಳೆ ಆಗ್ಬೋದು, ಬೇರೆ ವ್ಯವಸ್ಥೆಗಳಾಗ್ಬೋದು, ಯಾವುದೇ ಒಂದು ತೊಂದರೆ ಇದ್ರೂ ಎಲ್ಲರೂ ಆ ತೊಂದರೆ ಎಲ್ಲ ನಿವಾರಣೆ ಆಗ್ತಕ್ಕಂಥ ಭಾಗ್ಯ ಇರುತ್ತೆ. ರಾಜ್ಯದಲ್ಲಿ ಬಹಳ ವಿಶೇಷವಾಗಿ ಆ ಶನೇಶ್ವರ ವಿಶೇಷವಾಗಿ ಅನುಗ್ರಹವನ್ನು ಮಾಡ್ತಕ್ಕಂಥವನಾಗ್ತಾನೆ. ರಾಜ್ಯದಲ್ಲಿ ರಾಜ್ಯ ರಾಜ ಬಂದು ವಿಶೇಷವಾಗಿ ರವಿ ಆಗಿರೋದ್ರಿಂದ ರವಿ ವಿಶೇಷವಾಗಿ ಅನುಗ್ರಹವನ್ನು ಮಾಡ್ತಕ್ಕಂಥವನಾಗ್ತಾನೆ. ಇದರಿಂದ ಈ ನಕ್ಷತ್ರದಲ್ಲಿ ಏನೇ ಒಂದು ತೊಂದರೆಗಳಿದ್ರು ಎಲ್ಲವೂ ಪರಿಹಾರ ಆಗ್ತಕ್ಕಂಥ ಭಾಗ್ಯ ಇರುತ್ತೆ. ಮತ್ತೆ ಮೇಷ, ವೃಷಭ, ಮಿಥುನ, ಕಟಕ, ಸಿಂಹ, ಕನ್ಯಾ, ತುಲಾ, ವೃಶ್ಚಿಕ, ಧನಸ್ಸು, ಮಕರ, ಕುಂಭ, ಮೀನ ಈ ಹದಿನಾಲ್ಕು ವಿಶೇಷವಾಗಿರ್ತಕ್ಕಂಥ ರಾಶಿಗಳಲ್ಲಿ ಏನೇ ಒಂದು ದ್ವಾದಶ ದ್ವಾದಶ ಹನ್ನೆರಡು ರಾಶಿಗಳಲ್ಲೂ ಏನು ಏನು ತೊಂದರೆಗಳಿದೆ ಆ ತೊಂದರೆ ಎಲ್ಲ ಪರಿಹಾರ ಆಗ್ತಕ್ಕಂಥ ಭಾಗ್ಯ ಇರುತ್ತೆ. ಮತ್ತೆ ಮಕರ ರಾಶಿಯವರ ಶನಿ, ಅಷ್ಟಮದ ಶನಿ, ಪಂಚಮ ಶನಿ ಇದ್ದ ಇವಾಗೆಲ್ಲ ರಿಮೂವ್ ಆಗುತ್ತೆ, ಅದು ಮುಂದಕ್ಕೆ ಹೋಗ್ತಕ್ಕಂಥ ಭಾಗ್ಯ ಇರುತ್ತೆ. ಅದಕ್ಕೋಸ್ಕರವಾಗಿ ಯಾವುದು ಸಮಸ್ಯೆಗಳಿದ್ರು ಪರಿಹಾರ ಆಗ್ತಕ್ಕಂಥ ಭಾಗ್ಯ ನಮ್ಮ ನಿಮ್ಮ ಗುರುಗಳಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿ ವಿಶೇಷವಾಗಿ ಅನುಗ್ರಹವನ್ನು ಮಾಡ್ತಕ್ಕಂಥವ್ರಾಗ್ತವೆ. ಆದ್ರಿಂದ ನೀವು ಏನೇ ಒಂದು ಕೆಲಸವನ್ನು ಮಾಡ್ಬೇಕಾದ್ರೂ ಏನೇ ಒಂದು ಮಾಡ್ಬೇಕಾದ್ರೂ ಗುರುಗಳ ಹತ್ರ ಹೋಗಿ ಗುರುಗಳನ್ನ ಆಜ್ಞೆಯನ್ನು ತಗೊಳ್ಳಿ. ಗುರುಗಳ ಹತ್ರ ಹೋದಾಗ ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ. ಹಾಗೆ ಗುರುಗಳ ಹತ್ರ ಹೋದಾಗ ಆ ಗುರುಗಳ ಅನುಗ್ರಹವನ್ನು ಮಾಡ್ತಕ್ಕಂಥವ್ರಾಗ್ತಾರೆ. ಮತ್ತೆ ವಿಶೇಷವಾಗಿ ಯುಗಾದಿ ಹಬ್ಬದಲ್ಲಿ ಮತ್ತೆ ಬೇವು ಮತ್ತೆ ಬೆಲ್ಲ ಅಂತ ಕರೀತಾರೆ, ಸಿಹಿ ಮತ್ತೆ ಕಹಿ. ಭಗವಂತ ಏನಪ್ಪಾ ಅಂತ ಹೇಳಿದ್ರೆ ಎರಡೂ ಕೊಡ್ತಾನಂತ ಅವನು, ಸಿಹಿನೂ ಕೊಡ್ತಾನೆ, ಅಲ್ಲಿ ವಿಶೇಷವಾಗಿ ಕಹಿನೂ ಕೊಡ್ತಾನಂತೆ ಭಗವಂತ ಅಲ್ವಾ. ಅದರಿಂದ ಈ ವಿಶೇಷ ಏನಪ್ಪಾ ಅಂದ್ರೆ ಬೇವು ಬೆಲ್ಲವನ್ನು ತಿಂದು ನಮ್ಮಲ್ಲಿರ್ತಕ್ಕಂಥ ಒಳ್ಳೆ ಸಿಹಿ ಆಗಿರ್ತಕ್ಕಂಥ ಮಾತುಗಳನ್ನ ಆಡಿ, ಸಿಹಿ ಆಗಿರ್ತಕ್ಕಂಥ ಸುದ್ದಿಯನ್ನು ಹೇಳಿ, ದೇಹದಲ್ಲಿರ್ತಕ್ಕಂಥ ದುಷ್ಟಶಕ್ತಿಗಳೆಲ್ಲ ಹೋಗಿ ಒಳ್ಳೆ ಜ್ಞಾನ, ಒಳ್ಳೆ ಸಂಪತ್ತು ಬರಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿಕೊಂಡು, ಇಂತಹ ರಾಶಿಯಲ್ಲಿ ಯಾರು ಯಾರು ಜನನವನ್ನು ಮಾಡಿದ್ದೀರಾ, ಆ ಜನನ ಕಾಲದಲ್ಲಿ ಯಾವ ಯಾವ ರಾಶಿಗಳಿದೆ, ಆ ರಾಶಿಯವರಿಗೆಲ್ಲರಿಗೂ ರಾಯರಿಗೆ, ವಾಯುದೇವರಿಗೆ, ನರಸಿಂಹದೇವರಿಗೆ, ರಂಗನಾಥ ಸ್ವಾಮಿಗೆ ಅಭಿಷೇಕವನ್ನು ಮಾಡಿಸಿ ನಿಮಗೆ ಏನೇ ಒಂದು ಕಷ್ಟಗಳಿದ್ರು ಎಲ್ಲವೂ ಪರಿಹಾರ ಆಗ್ತಕ್ಕಂಥ ಭಾಗ್ಯ ಇರುತ್ತೆ. ಇಂತಹ ಸಂವತ್ಸರದಲ್ಲಿ ವಿಶ್ವವಸು ನಾಮ ಸಂವತ್ಸರ ಬಹಳ ಅದ್ಭುತವಾಗಿರ್ತಕ್ಕಂಥ ಸಂವತ್ಸರ ಅದು. ಆ ಅಂತಹ ಸಂವತ್ಸರದಲ್ಲಿ ಯಾರು ಭಗವಂತನ ಚಿಂತನೆಯನ್ನು ಮಾಡ್ತೀರಾ, ಭಗವಂತನ ಜಪವನ್ನು ಮಾಡ್ತೀರಾ, ಭಗವಂತನಿಗೋಸ್ಕರ ನಮ್ಮ ಕುಲವು ಉದ್ಧಾರ ಆಗ್ಬೇಕು ಅಂತ ಏನೇನ್ ಮಾಡ್ತಾ ಇದ್ರೆ ಎಲ್ಲವೂ ಭಗವಂತ ಅನುಗ್ರಹ ಮಾಡ್ತಾನೆ. ಯಾರಿಗೆ ಸಂತಾನ ಭಾಗ್ಯ ಇಲ್ಲ, ಯಾರಿಗೆ ಮನೆಯಲ್ಲಿ ಕಿರುಕುಳ ಇದೆ, ಬೇರೆ ಬೇರೆ ಏನು ಯಾವ ರೀತಿಗಳಲ್ಲಿ ತೊಂದರೆಗಳಿವೆ, ಎಲ್ಲವೂ ವಿಶ್ವವಸು ನಾಮ ಸಂವತ್ಸರದಲ್ಲಿ ವಿಶ್ವಕ್ಕೆ ಅಂಬರನಾಗಿರ್ತಕ್ಕಂಥ ಆ ಗಣಪತಿ ಅಂತರ್ಗತ ವಿಶ್ವಂಬರ ಮೂರ್ತಿ ಎಲ್ಲರನ್ನು ಉದ್ಧಾರ ಮಾಡ್ತಕ್ಕಂಥವನಾಗ್ತಾನೆ ಭಗವಂತ. ಎಲ್ಲರಿಗೂ ಭಗವಂತ ನಮ್ಮ ಗುರುಗಳು, ನಿಮ್ಮ ಗುರುಗಳು ರಾಯರು ವಿಶೇಷವಾಗಿ ಪ್ರತಿಯೊಬ್ಬರಿಗೂ ಆರೋಗ್ಯ, ಭಾಗ್ಯ, ಧನ ಧಾನ್ಯಗಳನ್ನು ಕೊಟ್ಟು ಚೆನ್ನಾಗಿ ಕಾಪಾಡಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ ದೂರ್ವಾದಿದ್ವಾಂತರವೇ ವೈಷ್ಣವೇಂದ್ರೇ ವರಂದ್ರೆ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳವೇ. ಇಂತಹ ಗುರುಗಳು ಹಂಸನಾಮಕ ಪಕ್ಷಿ ಆಗಿರ್ತಕ್ಕಂಥ ಹಾಲನ್ನು ತಗೊಂಡು ನೀರನ್ನು ಬಿಡುತ್ತೋ, ಅದೇ ರೀತಿಯಾಗಿ ನಮ್ಮಲ್ಲಿರ್ತಕ್ಕಂಥ ಒಳ್ಳೆ ಗುಣಗಳನ್ನು ತಗೊಂಡು ಕೆಟ್ಟ ಗುಣಗಳನ್ನು ಬಿಟ್ಟು ನಮ್ಮನ್ನೆಲ್ಲ ಉದ್ಧಾರ ಮಾಡಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ಸರ್ವಂ ಶ್ರೀಕೃಷ್ಣ ಅರ್ಪಣಮಸ್ತು. ಮಧ್ವಾಂತರ್ಗತ ಭಾರತ ದೇಶ ಅರ್ಪಣಮಸ್ತು.
ಪುಟ್ಟರಾಯರೇ, ಏನ್ ಮಾಡ್ತಿದೀರಾ?
ಪ್ರತಿದಿನ ನಮ್ಮ ಅಪ್ಪ ಅಮ್ಮ ನಿಮ್ಮ ಚಾನೆಲ್ನ ಎಲ್ಲ ವಿಡಿಯೋಗಳನ್ನ ನೋಡುತ್ತಾರೆ, ಆದ್ರೆ ಸಬ್ಸ್ಕ್ರೈಬ್ ಶೇರ್ ಮಾಡೋದು ಮರೆತಿದ್ದಾರೆ. ಅದಕ್ಕೆ ನಾನು ಸಬ್ಸ್ಕ್ರೈಬ್ ಶೇರ್ ಮಾಡ್ತಿದ್ದೆ, ಕಮೆಂಟ್ ಕೂಡ ಮಾಡ್ತಿದ್ದೆ. ಹಾಗಾದ್ರೆ ನೀವು ಕೂಡ ಸಬ್ಸ್ಕ್ರೈಬ್ ಶೇರ್ ಕಮೆಂಟ್ ಮಾಡಿ ಪ್ಲೀಸ್.
ॐ श्री राघवेन्द्राय नमः। ॐ श्री राघवेन्द्राय नमः। ॐ श्री राघवेन्द्राय नमः।